ಹುಟ್ಟಿದ ಕರ್ನಾಟಕ, ಬೆಳೆದಿದ್ ಬೆಂಗಳೂರು, ಕುಡಿಯೋದು ಕಾವೇರಿ ನೀರು, ಮಾತಾಡೋದು ಕನ್ನಡ. ಈಗ ನಾನಿರೋದು ಆನೇಕಲ್ಲಲ್ಲಿ. ನಾನು ಎಲ್ಲಿರ್ತೀನೋ ಅಲ್ಲೇ ನನ್ನವ.
ಇವನಿಗೆ ಪುಂಗಿ ಊದಬಾರ್ದು, ಜಾಕ್ಟನೆ ಹೊಡಿಬೇಕು.
ಮುಂದೈತೆ ಮಾರಿ ಹಬ್ಬ.
ನಾಳೆನೆ ಬೇಲ್ ರೆಡಿ ಮಾಡಿ.
ಎಲ್ರಿಗೂ ನಮಸ್ಕಾರ. ಮುರುಗ ಸನ್ ಆಫ್ ಕಾನೂನ್ ಅನ್ನೋ ಚಿತ್ರ ಇದೇ ತಿಂಗಳು ಬಿಡುಗಡೆ ಆಗ್ತಿದೆ. ನಮ್ಮ ಮುನಿಕೃಷ್ಣ ಅವರು ಹೀರೋ ಆಗಿ ಮಾಡಿದ್ದಾರೆ. ಸೊ ಅವ್ರ ತಂಡಕ್ಕೆ ಎಲ್ರಿಗೂ ಆಲ್ the best ಅಂತ ಹೇಳ್ತಾ ಇದ್ದೀನಿ.
ಹಾಯ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಸೋನಲ್ ಮಂತೆರೋ. ಸೊ ಇದೇ ತಿಂಗಳು ಮುರುಗ ಸನ್ ಆಫ್ ಕಾನೂನ್ ಸಿನಿಮಾ ರಿಲೀಸ್ ಆಗ್ತಿದೆ. ನೋಡಿ, ನಮ್ಮ ಹೀರೋ ಇಲ್ಲೇ ಇದ್ದಾರೆ. <laughs> ಎಲ್ಲರೂ ಥಿಯೇಟರ್ಗೆ ಹೋಗಿ ಸಿನಿಮಾ ನೋಡಿ, ಕನ್ನಡ ಸಿನಿಮಾ ಬೆಳೆಸಿ. ಒಳ್ಳೆ ಸಿನಿಮಾ ಮಾಡಿದ್ದಾರೆ. So let's all support this film and ಥಿಯೇಟರಲ್ಲೇ ಹೋಗಿ ಸಿನಿಮಾ ನೋಡಿ. Thank you.
Hi, ಎಲ್ರಿಗೂ ನಮಸ್ಕಾರ. ನಾವು ನಿಮ್ಮೆಲ್ಲರ ಪ್ರೀತಿಯ ಭವ್ಯಗೌಡ ಹಾಗೂ
ನಾನು ಪ್ರಿಯಾಂಕಾ, ಇವರು ಮುರುಘಾ.
ಮುರುಘಾ ಸನ್ ಆಫ್ ಕಾನೂನು ಇದೇ ತಿಂಗಳು ರಿಲೀಸ್ ಆಗ್ತಿದೆ. ದಯವಿಟ್ಟು ಕನ್ನಡ ಸಿನಿಮಾನ ಥಿಯೇಟರ್ಗೆ ಹೋಗಿ ನೋಡಿ ಅಂಡ್ ಕನ್ನಡ ಸಿನಿಮಾನ ಸಪೋರ್ಟ್ ಮಾಡಿ, ಬೆಳೆಸಿ, ಹಾರೈಸಿ. ಈ ಬೋರ್ಡ್ ತಲೆನ ಪ್ಲೀಸ್ ಸಪೋರ್ಟ್, ಆಶೀರ್ವಾದ ಮಾಡಿ.
ಹಾಯ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ರಜನಿ. ಮುರುಘಾ ಸನ್ ಆಫ್ ಕಾನೂನು ಇದೇ ತಿಂಗಳು ರಿಲೀಸ್ ಆಗ್ತಾ ಇದೆ. ಮುನಿಯವರು ತುಂಬ ಚೆನ್ನಾಗಿ ಏನೋ ಆ್ಯಕ್ಟ್ ಮಾಡಿದ್ದಾರೆ. ನಂಗೆ ಭಾಳ ವರ್ಷದಿಂದ ಪರಿಚಯ ಅವರು. ಸೊ ನಾವು ಸೀರಿಯಲ್ ಮಾಡಬೇಕಾದ್ರೆಲ್ಲ ಅವರು ವಿಲನ್ ಕ್ಯಾರೆಕ್ಟರ್ ಮಾಡ್ತಾಯಿದ್ರು. ಇವಾಗ ಅವ್ರು ಸಿನಿಮಾ ಮಾಡಿರೋದು ಭಾಳ ಖುಷಿ ಇದೆ. So all the very best ಅವ್ರಿಗೆ.
ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ನಟಿ ನಿರೂಪಕಿ ಜಾನ್ವಿ. ಈಗ ನಾನು ಮುಂದೆ ನಿಂತಿರೋದು ಮುರುಘಾ ಸನ್ ಆಫ್ ಕಾನೂನು ಪೋಸ್ಟರ್ ಮುಂದೆ. ನೋಡಿ ಹೆಂಗಿದಾರೆ, ಎಷ್ಟು ಖಡಕ್ಕಾಗಿ. ಎಲ್ರಿಗೂ ಕರೆಕ್ಟಾಗಿ ನ್ಯಾಯ ಒದಗಿಸ್ತಾರ ಅಂತ ಗೊತ್ತಾಗ್ಬೇಕಂದ್ರೆ ಎಲ್ಲರೂ ಮುರುಘಾ ಸನ್ ಆಫ್ ಕಾನೂನು ಸಿನಿಮಾನ ಇದೇ ತಿಂಗಳು ಥಿಯೇಟ್ರಿಗೆ ಹೋಗಿ ನೋಡಿ. ಸೊ ಕೊಡೆ ಮುರುಘಾ ಅವರೇ, ವೆರಿ ಆಲ್ the best ನಿಮಗೆ.